ಏ, ಹಿಂದೆ ಬರ್ರಿ, ಹಿಂದೆ ಬರ್ರಿ.
ಎಲ್ಲ ಬರ್ತೀರಿ ಹಿಂದಕ್ಕೆ.
ಬೇಕೇ ಬೇಕು, ಬೇಕೇ ಬೇಕು. ಕಾನೂನಂತೆ ಕಾನೂನು, ಕಾನೂನಂತೆ ಕಾನೂನು.
ಭ್ರಷ್ಟ ಕಾಂಗ್ರೆಸ್ ಸರ್ಕಾರಕ್ಕೆ, ಭ್ರಷ್ಟ ಕಾಂಗ್ರೆಸ್ ಸರ್ಕಾರಕ್ಕೆ, ಶಾಸಕರನ್ನು ಕೊಲೆ ಮಾಡಲು ಸಂಚಾಗಿರುವಂತ ಕಾಂಗ್ರೆಸ್ ಸರ್ಕಾರಕ್ಕೆ, ಅಧಿಕಾರವನ್ನು ದುರುಪಯೋಗ ಮಾಡಿಕೊಳ್ಳುತ್ತಿರುವಂತ ಕಾಂಗ್ರೆಸ್ ಸರ್ಕಾರಕ್ಕೆ, ಪೊಲೀಸರು ಸರ್ಕಾರದ
ಹಾ, ನಂದೇ ಉಂಟದಣ್ಣ, ಆಯ್ತು.
ಸರ್ಕಾರಕ್ಕೆ, ಮುಖ್ಯಮಂತ್ರಿ ಸಿದ್ದರಾಮಯ್ಯಗೆ.
ಭಾರತೀಯ ಜನತಾ ಪಕ್ಷದ ಹೋರಾಟಕ್ಕೆ, ಭಾರತೀಯ ಜನತಾ ಪಕ್ಷದ ಹೋರಾಟಕ್ಕೆ.
ಏ ಏ, ಮಂದೇವಪ್ಪ.
ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು.
ಜಿಲ್ಲಾ ಉಸ್ತುವಾರಿ ಸಚಿವರು ರಾಜೀನಾಮೆ ಕೊಡಲೇಬೇಕು, ಕೊಡಲೇಬೇಕು. ಜಿಲ್ಲಾ ಉಸ್ತುವಾರಿ
ಡ್ಯೂಟಿ.
ಮಾಡಿದ್ರೆ ಪಗಾರ ಆಕ್ಚುಲಿ ಜಾಸ್ತಿ ಕೊಡ್ಬೇಕಿತ್ತು, ಕೊಡಲ್ಲ.
ಪ್ರಿಯಾಂಕ ಖರ್ಗೆ ಅವರು ರಾಜೀನಾಮೆ ಕೊಡಲೇಬೇಕು, ಕೊಡಲೇಬೇಕು. ಬೋಲೋ ಭಾರತ್ ಮಾತಾ ಕಿ, ಬೋಲೋ ಭಾರತ್ ಮಾತಾ ಕಿ. ಗುಂಡಾ ಕಾಂಗ್ರೆಸ್ ಸರ್ಕಾರಕ್ಕೆ, ಗುಂಡಾ ಕಾಂಗ್ರೆಸ್ ಸರ್ಕಾರಕ್ಕೆ, ಗುಂಡಾ ಕಾಂಗ್ರೆಸ್ ಸರ್ಕಾರಕ್ಕೆ. ಏನಿದು ರಾಜ್ಯ, ಏನಿದು ರಾಜ್ಯ, ಏನಿದು ರಾಜ್ಯ, ಏನಿದು ರಾಜ್ಯ, ಗುಂಡಾ ಕಾಂಗ್ರೆಸ್.
ನಾವು ನಿನ್ನೆ ಕಮಿಷನರ್ ಅವ್ರು ಭೇಟಿಯಾಗಿ ಕಮಿಷನರ್ ಅವರು ಸ್ಟೇಷನ್ ಬಜಾರ್ ಪೊಲೀಸ್ ಸ್ಟೇಷನ್ಗೆ ಹೋಗಿ ಎಫ್ಐಆರ್ ಮಾಡಂತ ಕಮಿಷನರ್ ಹೇಳಿದ ಮೇಲೆ ನಾವು ಸ್ಟೇಷನ್ ಬಜಾರ್ ಪೊಲೀಸ್ ಸ್ಟೇಷನ್ಗೆ ಹೋಗಿದ್ವಿ. ನಮಗೆ ಹೋಗಿದ ತಕ್ಷಣ ನೀವು ಕೊಡ್ರಿ, ನೀವು ಬರ್ದು ಕೊಡ್ರಿ, ನಾವು ತಗೋತೀನಿ ಅಂತಕ್ಕಂಥ ಮಾತು
ನಮ್ದು ಕಾಣಿಸ್ತಾ ಇಲ್ಲ.
ಕೊಟ್ಟಿದ ಮೇಲೆ ಮುಂದೇನು ಮಾತಾಡೋದು, ಇದು ನಮ್ಮ ತೋಲಕ್ಕೆ ಬರಂಗಿಲ್ಲ, ನಾವು ಜಡ್ಜಿನ ಪರ್ಮಿಷನ್ ತೊಗೊಂಡು ಎಫ್ಐಆರ್ ಮಾಡಬೇಕಾಗ್ತದ, ಮಾಡ್ಲಿಕ್ಕೆ ಬರಲ್ಲ ಅಂತಕ್ಕಂಥ ಕೂಡ ವಿಷಯ.
ಯಾಕೆ ನಮ್ಮ LCD ಕಾಣ್ಬೇಕು ಟಿವಿ ನಮ್ಮ.
ಅದು ಹೇಳಿದ ಮೇಲೆ ನಾನು ಜಾಸ್ತಿ ಕೇಳಿದಾಗ ಯಾಕೆ ಎಫ್ಐಆರ್ ಮಾಡಂಗಿಲ್ಲ, ನಾನು ಗುಲ್ಬರ್ಗ ಸಿಟಿದಲ್ಲಿ ಇರ್ತೀನಿ, ನಮ್ಮ ಇದನ್ನ ಇದಕ್ಕೆ ಬಾಲ್ಕಿ ಹೋಗಿ ಎಫ್ಐಆರ್ ಮಾಡು, ಅಲ್ಲಿ ಆಗ್ಯದ ವಿಷಯ, ಅಲ್ಲಿ ಹೋಗಿ ಮಾಡಂತಂದ್ರೆ ಏಕವಚನದಲ್ಲಿ ಮಾತಾಡಿದ್ರು. ಅದು ಆಗಿದ್ಮೇಲೆ ನನ್ನ ಮನೆ ಸಿಟಿಯಲ್ಲಿ ಬರ್ತದೆ, ಸಿಟಿದಾಗ ಇರ್ತೀನಿ ಅಂದ್ರೆ ಮನೆ MB ನಗರ ಬರ್ತದೆ, MB ನಗರಕ್ಕೆ ಹೋಗಿ ಕಂಪ್ಲೇಂಟ್ ಮಾಡು ಅಂತಕ್ಕಂಥದ್ದು ಕೂಡ ಇಷ್ಟೆಲ್ಲ ಕೂಡ ಏಕವಚನದಲ್ಲಿ ಮಾತಾಡಿ ಮತ್ತು 4 ಗಂಟೆ ನಮಗೆ ಕುಂದ್ರಕ್ಕೆ ಒಂದು ಗ್ಲಾಸ್ ನೀರು ಸಹಿತ ಕೊಡಲಿಲ್ಲ ಕುಡಿಲಿಕ್ಕೆ. ಅವನು ನಾವು ಒಳಗೆ ಕುಂತ್ರ ಹೊರಗಡೆ ಬರೇ ಫೋನಲ್ಲಿ ಬಿಜಿ ಹೊರಗಡೆ ತಿರುಗಾಡ್ತಿದ್ದ. ನಾವು ಇವತ್ತು ಎಲ್ಲರ ಮುಖಾಂತರ ಹೇಳಕ್ ಬಯಸ್ತಾ ಇದ್ದೀನಿ, ತಕ್ಷಣ ಅವನಿಗೆ ಸಸ್ಪೆಂಡ್ ಮಾಡಬೇಕು. ಮತ್ತು ಸಚಿನ್ ಅಂತಕ್ಕಂಥದ್ದು ಕೂಡ ಈಗಲೇ ತೇಲ್ಕೂರ್ ಸಾಹೇಬರು ಅನೇಕ ಅಪ್ಪುಗೌಡರು ಹೇಳಿದ್ದಾರೆ. ಆ ಸಚಿನ್ ಅಂತಕ್ಕ ಕುಟುಂಬಕ್ಕೆ ಸಾಂತ್ವನ ಹೇಳ್ತಕ್ಕಂಥ ಕೆಲಸ ಆಗಬೇಕು, 1 ಕೋಟಿ ಪರಿಹಾರ ಕೊಡ್ತಕ್ಕಂಥ ಕೆಲಸ ಆಗ್ಬೇಕಂತ ಕೂಡ ಹೇಳಿದ್ದಾರೆ. ಇವತ್ತು ನಮಗೆ ನಾವು ಶಾಸಕರ ಒಳಗೆ ಸೇರಿ 4 ಜನರಂತ ಈಗಾಗಲೇ ಕೊಲೆ ಮಾಡಲಿಕ್ಕೆ ನಾವು ಸುಪಾರಿ ಕೊಟ್ಟಿವಿ ಅಂತಕ್ಕಂಥ ಕೂಡ ಸಚಿನ್ ಅಂತಕ್ಕಂಥ ಡೆತ್ ನೋಟಲ್ಲಿ ಕೂಡ ಬರೆದು ಸೂಸೈಡ್ ಮಾಡ್ಕೊಂಡಿದ್ದಾರೆ. ಅವ್ರು ಯಾರು ಅಂತಕ್ಕಂಥ ಕೂಡ ಹೆಸರನ್ನು ಹೇಳಿದ್ದಾರೆ, ಅವ್ರು ಎಲ್ಲಿರ್ತಾರೆ ಅಂತಕ್ಕಂಥ ಕೂಡ ಇಷ್ಟೆಲ್ಲ ಡೀಟೇಲ್ ಆಗಿ ಕೊಟ್ಟಿದ್ರು. 3 ದಿವಸ ಆದ್ರೂ ಕೂಡ ಅದ್ರ ಜೊತೆ ಯಾರು ಇರ್ತಾರೋ ಈಗ ಅರೆಸ್ಟ್ ಮಾಡ್ತಕ್ಕಂಥ ಕೆಲಸ ಮಾಡಲಿ, ಎಫ್ಐಆರ್ ಮಾಡ್ಕೊಂತ ಕೆಲಸ ಸರ್ಕಾರ ಮಾಡ್ತಾರೆ. ಅವರಿಂದ ಅನೇಕ ಜಿಲ್ಲಾ ಉಸ್ತುವಾರಿ ಸಚಿವರ ಕೈವಾಡ ಇರ್ಬೋದು, ಅವರಿಂದ ಅವರಿರೋದ್ರಿಂದ ಈ ರೀತಿ ಮಾಡ್ತಾ ಇದ್ದಾರೆ. ಈ ಜಿಲ್ಲಾ ಉಸ್ತುವಾರಿ ಸಚಿವರು ಅವ್ರು ಯಾವುದೂ ಕೂಡ ಕೋಪರೇಷನ್ ಇರಲಿಲ್ಲ ಅಂದರೆ ಜಿಲ್ಲಾ ಉಸ್ತುವಾರಿ ಸಚಿವ ಆದೇಶ ಮಾಡ್ಬೋದಾಗಿತ್ತು, ಕಮಿಷನರ್ ಮಾಡ್ಬೋದಾಗಿತ್ತು, SP ಮಾಡ್ಬೋದಾಗಿತ್ತು, ತಕ್ಷಣ ಎಲ್ಲೇ ಇದ್ರು ಕೂಡ ಅವ್ರು ಅರೆಸ್ಟ್ ಮಾಡ್ರಿ ಅಂತಕ್ಕಂಥ ಹೇಳ್ಬೋದಾಗಿತ್ತು. ನಾನು ತನಿಖೆ ಮಾಡಿಸ್ತೀನಿ ನೋಡ್ತೀನಿ ಅಂತಕ್ಕಂಥದ್ದು ಕೂಡ ಇದು ಇರ್ತಕ್ಕಂಥ ಎಸ್ ಮಲ್ಲಿಕಾರ್ಜುನ ಖರ್ಗೆ ಅವರ ತವರು ಜಿಲ್ಲೆ ಆದಂಥ ಕ್ಷೇತ್ರ ಇದು ಜಿಲ್ಲಾ ಕಲಬುರಗಿ ಜಿಲ್ಲೆ. ಈ ಜಿಲ್ಲೆಯಲ್ಲಿ ಇವತ್ತು ಅವ್ರ ಮಗ ಆದಂಥ ಪ್ರಿಯಾಂಕ್ ಖರ್ಗೆ ಉಸ್ತುವಾರಿ ಸಚಿವರು ಅವರ ನೇತೃತ್ವದಲ್ಲಿ ಈ ರೀತಿ ಕಲಬುರಗಿ ಜಿಲ್ಲೆಯಲ್ಲಿ ನಡೆದ ಅಂತಕ್ಕಂಥ ಕೂಡ ಅವ್ರು ಯಾವ ರೀತಿ ಸಪೋರ್ಟ್ ಇದ್ದಿದೆ ಸರ್ಕಾರ ಅಂತಕ್ಕಂಥ ಕೂಡ ನೋಡಿದ್ರೆ ಗೊತ್ತಾಗ್ತದೆ ಹೇಳಕ್ ಬಯಸ್ತಾ ಇದ್ದೀನಿ.
ಒಬ್ಬರು ಡೆತ್ ನೋಟ್ನಾಗ ಬರ್ತಿದ್ದಾರೆ, ಸುಪಾರಿ ಕೊಟ್ಟಿದ್ದಾರೆ ಅಂತ ಹೇಳಿ. ಅದ್ರಾಗ ಸುಪಾರಿ ಮತ್ತು ಚರ್ಚೆ ಅಂತ ಹೇಳಿದ ಸುಪಾರಿ ಆಲ್ರೆಡಿ ಹೋಗಿ ಒಬ್ಬರು ಡೆತ್ ನೋಟ್ನಾಗ ಬರ್ತಿದ್ದಾರೆ, ಸುಪಾರಿ ಕೊಟ್ಟಿದ್ದಾರೆ ಅಂತ ಹೇಳಿ. ಅದ್ರಾಗ ಸುಪಾರಿ ಮತ್ತು ಚರ್ಚೆ ಅಂತ ಹೇಳಿದ ಸುಪಾರಿ ಆಲ್ರೆಡಿ ಹೋಗಿ.
ಏ ಒತ್ಬೇಡ್ರಪ್ಪ.
4 ಗಂಟೆ ನಮ್ಮ ಶಾಸಕರಿಗೆ ಕುಂದ್ರಿ ಹಾಕ್ಯಾರ. ಅವ್ರು
ಬಿಡ್ರಿ.
ಅರೆಸ್ಟ್ ಮಾಡಲೇಬೇಕು. ಇವರು ಏಕವಚನದಾಗ ಮಾತಾಡಿ ಜಾತಿ ನಿಂದನೆ ಮಾಡಿದ್ದಾರೆ. ಕೇಸ್ ಅವರಿಗೆ ಅವ್ರದ್ದು ಅವ್ರು ಸಸ್ಪೆಂಡ್ ಆಗ್ಬೇಕೀಗ.
ಅಲ್ಲ ಮೇಡಮ್, ಟೆಕ್ನಿಕಲಿ ಏನೇ ಸಮಸ್ಯೆ ಇರಲಿ, ಕನ್ವಿನ್ಸ್ ಮಾಡ್ಬೇಕಾ, ಬೆದರಿಸ್ಬೇಕಾ?
ಮಾಡ್ಬೇಕಲ್ಲ.
ಬೆದರ್ಸಕ್ ನಾವು ಎನ್ಸ್ತೀವ ನಾವು?
ಮೈಕನ್ ಚಾಲು ಮಾಡಿ ಸರ್.
4 ಗಂಟೆ ಕುಂದ್ರ ಹಾಕಿದ್ದಾರೆ ಹಿಂಬರ ಕೊಡಕ್ಕೆ.
ನಾವು ಅಲ್ಲ ಮೇಡಮ್, ನಮ್ಮ ಸರ್ಕಾರ ಇದ್ದಾಗ ನಾವು ಪ್ರತಿಯೊಂದು ಕೂಡ ಸಹಕಾರ ಮಾಡಿದ್ವಿ.
ಯಾವ ಕಾನೂನು?
ಪ್ರತಿಯೊಂದು ಕೂಡ ಸಹಕಾರ ಮಾಡಿದ್ವಿ. ಯಾವಾಗಲೂ ಕೂಡ ನಾವು ಯಾವ ರೀತಿಯಾದ ತೊಂದರೆ ಮಾಡಿಲ್ಲ, ಕೆಲಸ ಎಂದೂ ಮಾಡಿಲ್ಲ.